ನಮಸ್ಕಾರ ವೀಕ್ಷಕರೇ, Namastekarnataka ವಾಹಿನಿಗೆ ತಮಗೆಲ್ಲ ಸ್ವಾಗತ. ನಾನು ಮಂಜುನಾಥ್. ಸ್ನೇಹಿತರೆ, ಇವತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಸುದ್ದಿಯೊಂದಿಗೆ ಬಂದಿದ್ದೀನಿ. ಅದು ಯಾವುದಪ್ಪ ಅಂದ್ರೆ, ಹಾವೇರಿ ಜಿಲ್ಲೆ ಸವಣೂರ್ ಪಟ್ಟಣದಲ್ಲಿ ವೆಜ್ ನಾನ್ ವೆಜ್ ಹೋಟೆಲ್ ಹೆಸರಲ್ಲಿ ಬಾರ್ ನಡೀತಾ ಇರೋದು. ಹಳ್ಳಿ ಭಾಷೆದಾಗ ಹೇಳ್ಬೇಕಪ್ಪ ಅಂದ್ರ, ಚಿಕನ್ ಊಟ ಸಿಗೋ ಹೋಟೆಲ್ನಾಗ ಸೆರೆ ಮಾರಕಂತಾರ ಸವಣೂರ. ಅದು ಕೂಡ ಯಾವುದೇ ಅನುಮತಿ ಇಲ್ಲದೆ, ಅಂದ್ರ ಯಾವುದೇ ಬಾರ್ ಲೈಸೆನ್ಸ್ ಇಲ್ಲದೆ ಗುಟ್ಟಾಗಿ ರಾಜಾರೋಷವಾಗಿ ನಡೀತಾ ಇರೋ ಒಂದು ಹೋಟೆಲ್ ಹೆಸರೇ ಹೋಟೆಲ್ ತೃಪ್ತಿ. ಅಂದ್ರೆ ಹೋಟೆಲ್ ತೃಪ್ತಿ ಅಂದ್ರೆ ಇದರರ್ಥ ಹೋಟೆಲ್ನಲ್ಲಿ ಹಾಳು ಮೂಳೆ ಸಿಗುತ್ತೆ, ಜೊತೆಗೆ ನಿಮಗೆ ತೃಪ್ತಿ ಆಗೋಷ್ಟು ಸೆರೆ ಕುಡಿಬಹುದು, ನಿಮ್ಮ ಸ್ನೇಹಿತರನ್ನು ಕೂಡಿಸಬಹುದು ಅಂತ ಹೋಟೆಲ್ ತೃಪ್ತಿಯ ಅರ್ಥ. ವೀಕ್ಷಕರೇ, ಈ ಹೋಟೆಲಲ್ಲಿ ನಿಮಗೆ ಮೇಲ್ನೋಟಕ್ಕೆ ಟೇಬಲ್, ಕುರ್ಚಿ, ಸಾಫ್ಟ್ ಡ್ರಿಂಕ್ಸ್, ಅಡುಗೆ ಮನೆ ಕಾಣ್ತಾ ಇರ್ಬೋದು. ಆದ್ರೆ ಒಳಗಡೆ ಇರೋದೇ ಬೇರೆ.
ವೀಕ್ಷಕರೇ, ನಾನು ಸುಮ್ಮನೆ ಬೇಕು ಅಂತ ಒಂದು ಟಿನ್ ಕೇಳಿದೆ ಬಾರ್ನವನಿಗೆ, ಬಾರಲ್ಲ ಹೋಟೆಲ್ನವನಿಗೆ. ಅದರ MRP ಬೆಲೆ ನೋಡಿದ್ರೆ 190 ರೂಪಾಯಿ ಇತ್ತು. ಹೋಟೆಲ್ನವನು ಹೇಳ್ತಾನೆ 215 ಅಂತ. ಅಂದ್ರೆ ಒಂದು ಬಾಟಲ್ಗೆ 25 ರೂಪಾಯಿ ಎಕ್ಸ್ಟ್ರಾ. ಅವನು ಎಕ್ಸ್ಟ್ರಾ ಎಷ್ಟಾದ್ರೂ ತಗೊಳ್ಳಿ, ಬೇಜಾರಿಲ್ಲ, ಬಿಲ್ ಕೊಡ್ಬೇಕಲ್ವಾ? ಬಿಲ್ ಕೇಳಿದ್ರೆ ಬಿಲ್ ಇಲ್ಲ ಅಂತ ಹೇಳ್ತಾನೆ. ನಾನು ತಿರ್ಗಾ ಚೌಕಾಸಿ ಮಾಡಿದೆ. ನೋಡಿ, MRP ನೋಡಿದರೆ ಇಷ್ಟು ಇದೆ, ನೀವು ನೋಡಿದ್ರೆ ಜಾಸ್ತಿ ಹೇಳ್ತಾ ಇದ್ದೀರಾ. ಯಾಕೆ? MRP ಅಂದ್ರೆ ರಿಟೇಲ್ ಪ್ರೈಸ್ಗೆ ಕೊಡಬೇಕು, ಆದ್ರೆ ನೀವು 25 ರೂಪಾಯಿ ಎಕ್ಸ್ಟ್ರಾ ತಗೊಂತಾ ಇದ್ದೀರಲ್ಲ, ಇದು ನ್ಯಾಯನಾ ಅಂತ ಕೇಳಿದೆ. ಅವನು ಹೇಳಿದ್ದು, ನೋಡಿ, ಕೋಲ್ಡ್ ಮಾಡಿದ್ದು ಚಾರ್ಜ್ ಇರುತ್ತೆ, ನಿಮಗೆ MRPಯಲ್ಲಿ ಬೇಕಂದ್ರೆ ಬೇರೆ ಕಡೆ ಹೋಗಿ, ಇದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಹೌದು ಅಂತ ಕೂಲಂಕುಷವಾಗಿ ಹೇಳ್ತಾನೆ.
190 ಐತಲ್ಲ sir MR.
Sir, MRP ಅಂಗಡಿ ಬೇಕಂದ್ರೆ ಅಲ್ಲಿ MS ಅಲ್ಲಿಗೆ ಹೋಗ್ಬೇಕು. ನಮಗೆ ಕೊಡೋಕೆ ಬರಲ್ಲ.
ಅಲ್ಲ ಸರ,
ನಮ್ಮದು bar and restaurant.
Bar and restaurant
ಹೌದು, ಅಲ್ಲಿ MS ಅಲ್ಲಿ ಇದೆ, ಬಂದ್ ಆಗಿರ್ಬೇಕು ರೀ ಅದು.
ಅಲ್ಲ ಸರ.
ಹಾಂ,
ಈಗ 190 ಅಂತಂದ್ರೆ 10 ರೂಪಾಯಿ ಓಕೆ, ನೀವು 215.
ಕೋಲ್ಡ್ ಮಾಡೋದು ಬೇಡ. ಕೋಲ್ಡ್ ನಾನು ಹಂಗೆ ಕೊಡಲ. ಈಗ ಕರೆಂಟ್ ಫ್ರೀ ಐತಿ ನಮಗೆ, ಸರ್ಕಾರ ಏನಾರು ಫ್ರೀ ಕೊಟ್ಟೈತ, ಕೋಲ್ಡ್ ಮಾಡ್ತೀನಿ ನಾನು. ವಾರ್ಮ್ ಕೊಡಲ, 190 ರೂಪಾಯಿ ಕೊಡಿ, 200 ರೂಪಾಯಿ ಕೊಡಿ, ಕೊಳ್ಳಿ ವಾರ್ಮ.
ಅಲ್ಲ, ನಿಮ್ಮ ಕೆಲಸ ಅಲ್ಲ ಕೋಲ್ಡ್ ಕೊಡೋದು ಕಸ್ಟಮರ್.
ಏನು ಮತ್ತು ಕೋಲ್ಡ್ ಮಾಡಿ ಕೊಡ್ಬೇಕಂದ್ರೆ, ಸರ್ವಿಸ್ ಕೊಡ್ಬೇಕಂದ್ರೆ ಅಷ್ಟು ಆಗೇ ಆಗ್ತೈತ್ರಿ. ಇಲ್ಲಾಂದ್ರೆ MRP ಅಂಗಡಿಯಲ್ಲಿ ಊರು ಒಳಗೆ ಸಿಗ್ತದೆ.
MS oil ತೊಗೊಂಡು.
ಹಾಂ, ಅಲ್ಲಿ ಹೋಗ್ಬನ್ನಿ.
Thanks.
ಹೊರಗಡೆ ನೋಡಿದ್ರೆ ಬೋರ್ಡ್ ಹೋಟೆಲ್ ಅಂತ ಹಾಕಿದ್ದಾನೆ, ಇಲ್ಲಿ ನೋಡಿದ್ರೆ ಇದು ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ ರಾಜಾರೋಷವಾಗಿ ಬಾರ್ನವನು ಹೇಳ್ತಾನೆ.
ಸರ್, MRP ಅಂಗಡಿ ಬೇಕಂದ್ರೆ ಅಲ್ಲಿ MS ಅಲ್ಲಿಗೆ ಹೋಗ್ಬೇಕು. ನಮಗೆ ಕೊಡೋಕೆ ಬರಲ್ಲ.
ಅಲ್ಲ ಸರ,
ನಮ್ಮದು bar and restaurant.
Bar and restaurant.
ಹೌದು.
ಇದನ್ನು ಕೇಳಿ ನಾನು ಅಲ್ಲಿಂದ ವಾಪಸ್ ಬಂದ್ಬಿಟ್ಟೆ. ಎಸ್, ಇವಾಗ ವಿಷಯಕ್ಕೆ ಬರೋಣ. ಕರ್ನಾಟಕದಲ್ಲಿ ಅನಧಿಕೃತ ಮದ್ಯ ಮಾರಾಟ ಸಂಪೂರ್ಣವಾಗಿ ಕಾನೂನು ಬಾಹಿರವಾಗಿದೆ. ನಿಮಗೆ ಗೊತ್ತಿದೆಯೋ ಅಥವಾ ಇಲ್ಲೋ ಗೊತ್ತಿಲ್ಲ ಸ್ನೇಹಿತರೆ, ಈ ರೀತಿ ಮಾರಾಟ ಮಾಡಿದ್ರೆ ಅಪರಾಧ, ಕಂಡು ಬಂದಲ್ಲಿ ದಂಡ ವಿಧಿಸಲಾಗುವುದು. ಇವೆಲ್ಲ ಗೊತ್ತಿದ್ರು ಕೂಡ ರಾಜಾರೋಷವಾಗಿ ಮಾರಾಟ ಮಾಡ್ತಾ ಇದ್ದಾರಲ್ಲ, ಏನ್ ಅಬಕಾರಿ ಇಲಾಖೆಯವರಿಗೆ ಗೊತ್ತಿಲ್ಲದೇನೆ ಇರುತ್ತಾ ಅಂತೀರ? ನೋ ನೋ ನೋ, ಗೊತ್ತಿದ್ದೇ ಇರುತ್ತೆ. ಆದ್ರೆ ಕಾರಣಾಂತರಗಳಿಂದ ಗೊತ್ತಿಲ್ಲದೆ ಇರೋ ತರ ನಾಟಕ ಮಾಡ್ತಾರೆ. ಆ ಕಾರಣ ಏನು ಅಂತ ಈಗಾಗಲೇ ನಿಮಗೆ ಗೊತ್ತಾಗಿರ್ಬೋದು. ಏನಿಲ್ಲ, ನಾನೊಂದು ಕೇಳ್ತೀನಿ ಅಬಕಾರಿಯವರಿಗೆ, ಸರ್ಕಾರಿ ಸಂಬಳ ತಗೊಂತೀರಲ್ಲ, ಅದರ ನಿಯತ್ತಿಗಾದ್ರೂ ನಿಮ್ಮ ಕೆಲಸ ನೀವು ಕರೆಕ್ಟಾಗಿ ಮಾಡ್ರೋ ಮರೆಯ. ಅಷ್ಟೆಲ್ಲ ಕಷ್ಟಪಟ್ಟು ಕಲಿತು ಈ ಹುದ್ದೆಗೆ ಬಂದಿದ್ದು ಏನ್ ಬೇರೆಯವರ ಗುಲಾಮರಾಗೋಕ? ನಾಚಿಕೆ ಆಗ್ಬೇಕು ನಿಮ್ಮ ಜನ್ಮಕ್ಕೆ. ನೋಡಿ ಸರ್, ನೀವೇ ಏನೇ ಮಾಡಿ ಹೇಗೆ ಇರಿ, ಅದ್ಯಾವುದು ನಮಗೆ ಬೇಕಿಲ್ಲ ಸ್ವಾಮಿ. ನೀವು ಮಾಡಬೇಕಾಗಿದ್ದ ಕೆಲಸ ನಾನು ಮಾಡಿದ್ದೇನೆ, ಆ ಹೆಮ್ಮೆ ನನಗಿದೆ. ಇವಾಗ ನಿಮ್ಮ ಕೆಲಸ ಸರಳ ಮಾಡಿಕೊಟ್ಟಿದ್ದೀನಿ. ಮುಂದೆ ಏನು ಕ್ರಮ ಕೈಗೊಳ್ಳಬೇಕೋ ಬಿಡಬೇಕೋ ಅದು ನಿಮಗೆ ಬಿಟ್ಟಿದ್ದು. ಎಸ್ ವೀಕ್ಷಕರೇ, ಇದಾಗಿತ್ತು Savanur veg non veg hotel ತೃಪ್ತಿಯ ಅನಧಿಕೃತ ಮದ್ಯ ಮಾರಾಟ ಸಂಬಂಧಪಟ್ಟಂತ ವಿಷಯ. ಹಾಗಾದ್ರೆ ಮತ್ತೆ ಸಿಗೋಣ ಸವಣೂರ್ನ ಬೇರೆ ಬಾರ್ ಸುದ್ದಿಯೊಂದಿಗೆ. ಅಲ್ಲಿವರೆಗೂ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯವಾದ್ರೆ ಈ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಯಾಕಂದ್ರೆ ಬೇರೆ ಊರಿಂದ ಬರೋ ಜನಗಳಿಗೆ ಗೊತ್ತಾಗ್ಲಿ ತೃಪ್ತಿ ಹೋಟೆಲ್ನಾಗ ಎಷ್ಟು ಮೋಸ ನಡೀತಾ ಇದೆ ಅಂತ ಅವ್ರಿಗೂ ಸ್ವಲ್ಪ ಗೊತ್ತಾಗ್ಲಿ. ಎಷ್ಟು ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.